ಇಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರಿಗೆ ಹಾಗೂ ಮಾತೃಶ್ರೀ ಹೇಮಾವತಿ ಅವರಿಗೆ ನಮಸ್ಕರಿಸ್ತಾ, ಇವತ್ತು KR ಪೇಟೆ ತಾಲೂಕಿನ ಈ ಒಂದು ಯೋಜನಾ ಕಚೇರಿಯಲ್ಲಿ ಪ್ರತಿ ವರ್ಷ ಸಾಮಾನ್ಯವಾಗಿ ನಾವು ನವರಾತ್ರಿಯ ಸಂದರ್ಭಗಳಲ್ಲಿ ಮತ್ತು ಅಥವಾ ದೀಪಾವಳಿಯ ಈ ಒಂದು ಉತ್ಸವದ ಸಂದರ್ಭಗಳಲ್ಲಿ ಪ್ರತಿ ಕಚೇರಿಯಲ್ಲೂ ಕೂಡ ನಾವು ಗಣಪತಿಯ ಹೋಮವನ್ನು ಮಾಡುವಂಥದ್ದು, ನವಗ್ರಹ ಪೂಜೆಯನ್ನು ಮಾಡುವಂಥದ್ದು ಮತ್ತು ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಮತ್ತು ವಾಹನಗಳಿಗೆ ಪೂಜೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು KR ಪೇಟೆ ತಾಲೂಕಿನಲ್ಲಿಯೂ ಕೂಡ ಯೋಜನಾ ಕಚೇರಿಯಲ್ಲಿ ಒಂದು ಪೂಜೆ ನಡೀತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಅದರ ಜೊತೆಯಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮಲ್ಲಿರ್ತಕ್ಕಂಥ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಯೋಜನೆ ಎಲ್ಲ ಸಿಬ್ಬಂದಿಗಳು ಈ ಒಂದು ಮತ್ತು ನಮ್ಮ ಸದಾ ಯೋಜನೆಗೆ ನಮಗೆ ಮಾರ್ಗದರ್ಶನ ಮತ್ತು ಸಹಕಾರ ನೀಡ್ತಕ್ಕಂಥ ಇಲ್ಲಿನ ಗಣ್ಯರು, ಪತ್ರಕರ್ತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಇದು ನಮ್ಮ ಸಂಸ್ಥೆಯ ಎಲ್ಲ ಚಟುವಟಿಕೆಗಳು ಅತ್ಯಂತ ಸಾಂಗವಾಗಿ ನೆರವೇರಲಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಘಗಳಿಗೂ ಮತ್ತು ನಮ್ಮ ಕಾರ್ಯಕರ್ತರು ಕೂಡ ಸದಾ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ನಾವು ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ದಿವಸ ಸಂಭ್ರಮದಿಂದ ಈ ಒಂದು KR ಪೇಟೆ ತಾಲೂಕು ಯೋಜನಾ ಕಚೇರಿಯಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಪ್ರಾರ್ಥಿಸಿಕೊಳ್ತಾ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದ ಬೇಡುತ್ತಾ, ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾ ಕಚೇರಿಯಲ್ಲಿ ಎಲ್ಲ ವಿಘ್ನಗಳ ನಿವಾರಣೆಗೆ ವಿಘ್ನ ವಿನಾಶಕರನ್ನ
ಬನ್ನಿ ಸರ್, ಜಾಯಿನ್ ಆಗಿ ಗಣೇಶ್ ಸರ್.
ಸರ್, ಹಿಂದೆ ಜೋಪಾನ.
ಸರ್, ಹಿಂದೆ ನೋಡಿ ಸರ್.
ಗಂಟೆ ಕೊಟ್ಟು ಬನ್ನಿ.
ಸರ್, ಹಿಂದೆ ನೋಡಿ.
ಅಭಿವೃದ್ಧಿ ಯೋಜನೆ BC trust Krishnarajpet taluk ವತಿಯಿಂದ ಇವತ್ತಿಗೆ ಈ ಸಂಸ್ಥೆ ಬಂದು 12 ವರ್ಷ ಆಗಿದೆ KR ಪೇಟೆ ತಾಲೂಕಿಗೆ. ಪ್ರತಿ ವರ್ಷವೂ ಕೂಡ ಆಯುಧ ಪೂಜೆ ಮತ್ತು ದೀಪಾವಳಿ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಭಗವಂತ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ ಅಂತೇಳಿ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಕೂಡ ಗಣಪತಿ ಹೋಮ, ಇನ್ನೊಂದು ಮತ್ತೆ ಮತ್ತೆ ಎಲ್ಲ ಹೋಮಗಳು ಮಾಡೋದ್ರ ಜೊತೆಗೆ ಲಕ್ಷ್ಮೀ ಪೂಜೆ, ಮಂಜುನಾಥ ಸ್ವಾಮಿ ಪೂಜೆಯನ್ನು ಕೂಡ ಮಾಡುವಂಥ ನಿಟ್ಟಿನಲ್ಲಿ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ವಾಹನಗಳ ಪೂಜೆಗಳನ್ನು ಕೂಡ ಇವತ್ತೇ ಇಟ್ಕೊಂಡಿರ್ತಕ್ಕಂಥದ್ದು. ಏನು ಆಯುಧ ಪೂಜೆ ಮಾಡ್ತೀವೋ ಆ ವಾರದಲ್ಲಿ ಏನು ಎಲ್ಲ ಆ ದಿವಸಗಳಲ್ಲಿ ಒಳ್ಳೆಯ ದಿವಸ ಅಂತೇಳಿ ತಿಳ್ಕೊಂಡು ಆ ಪ್ರತಿ ಪ್ರತಿ ಆಫೀಸಿನಲ್ಲೂ ಕೂಡ ಈ ಒಂದೊಂದು ಪ್ರತಿ ದಿವಸ ಒಂದೊಂದು ದಿವಸ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಇವತ್ತು ಈ ತಾಲೂಕಿನಲ್ಲಿ ಎಲ್ಲ ಸಿಬ್ಬಂದಿಗಳು ಸೇರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಎಲ್ಲ ಸಿಬ್ಬಂದಿಗಳು ಸೇರಿ ಇವತ್ತು ಒಂದು ವಿಶೇಷವಾದ ಒಂದು ಸುಂದರ ಕಾರ್ಯಕ್ರಮ ನಡೆಸಿದ್ದಾರೆ. ಇದು ಎಲ್ರಿಗೂ ಶುಭವಾಗಲಿ, ಸರ್ವೋಜನ ಸುಖಿನೋ ಭವಂತು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತು.
ಆಯ್ತು.
ಬನ್ನಿ ಸರ್, ಜಾಯಿನ್ ಆಗಿ ಗಣೇಶ್ ಸರ್.
ಸರ್, ಹಿಂದೆ ಜೋಪಾನ.
ಹಾಂ.
ಸರ್, ಹಿಂದೆ ನೋಡಿ ಸರ್.
ಗಂಟೆ ಕೊಟ್ಟು ಬಂದೆ.
ಸರ್, ಹಿಂದೆ ನೋಡಿ.
ಪ್ರಾರ್ಥಿಸಿಕೊಳ್ತಾ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದ ಬೇಡುತ್ತಾ, ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾ ಕಚೇರಿಯಲ್ಲಿ ಎಲ್ಲ ವಿಘ್ನಗಳ ನಿವಾರಣೆಗೆ ವಿಘ್ನ ವಿನಾಶಕರನ್ನ
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust Krishnarajpet taluk ಯೋಜನಾ ಶಾಖೆಯವರ ವತಿಯಿಂದ ಈ ದಿನ ಲಕ್ಷ್ಮೀ ಪೂಜೆ ಮತ್ತು ವಾಹನಗಳ ಪೂಜೆಯನ್ನು ಮಾಡಿ, ಗಣಹೋಮವನ್ನು ಮಾಡಿ, ನಿಮ್ಮೆಲ್ಲರ ಒಳಿತಿಗಾಗಿ ಆ ಮಂಜುನಾಥನ ಕೃಪೆಯನ್ನು ಮತ್ತು ಧರ್ಮಸ್ಥಳದ ಕಾವಂದರಾದ ಶ್ರೀ ವೀರೇಂದ್ರ ಹೆಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ತಮಗಿರಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ಪೂಜಾ ಫಲ ತಮ್ಮೆಲ್ಲರಿಗೂ ಸಲ್ಲಿಕೆಯಾಗಿ ಈ ಕ್ಷೇತ್ರ ಅಭಿವೃದ್ಧಿಯಾಗಲಿ ಅಂತ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ದೀಪಾವಳಿಯ ಶುಭಾಶಯಗಳು. ಧನ್ಯವಾದಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust Krishnarajpet taluk ಯೋಜನಾ ಶಾಖೆಯವರ ವತಿಯಿಂದ ಈ ದಿನ ಲಕ್ಷ್ಮೀ ಪೂಜೆ ಮತ್ತು ವಾಹನಗಳ ಪೂಜೆಯನ್ನು ಮಾಡಿ, ಗಣಹೋಮವನ್ನು ಮಾಡಿ, ನಿಮ್ಮೆಲ್ಲರ ಒಳಿತಿಗಾಗಿ ಆ ಮಂಜುನಾಥನ ಕೃಪೆಯನ್ನು ಮತ್ತು ಧರ್ಮಸ್ಥಳದ ಕಾವಂದರಾದ ಶ್ರೀ ವೀರೇಂದ್ರ ಹೆಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ತಮಗಿರಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ಪೂಜಾ ಫಲ ತಮ್ಮೆಲ್ಲರಿಗೂ ಸಲ್ಲಿಕೆಯಾಗಿ ಈ ಕ್ಷೇತ್ರ ಅಭಿವೃದ್ಧಿಯಾಗಲಿ ಅಂತ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ದೀಪಾವಳಿಯ ಶುಭಾಶಯಗಳು. ಧನ್ಯವಾದಗಳು.